ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕರ್ನಾಟಕದ ಬುಡಕಟ್ಟು ಜನಾಂಗದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೆಯದಾಗಿ ಜೇನುಕುರುಬ ಬುಡಕಟ್ಟು ಜನಾಂಗ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತಾರೆ. ಇವರು ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ. ನಂತರದಾಗಿ ಕಾಡುಕುರುಬ ಬುಡಕಟ್ಟು ಜನಾಂಗ, ಇವರು ಯಾದಗಿರಿ ಜಿಲ್ಲೆ, ಮೈಸೂರು ಹಾಗೂ ಬೆಂಗಳೂರಲ್ಲಿ ಕಂಡುಬರುತ್ತಾರೆ. ನಂತರದಾಗಿ ಕೊರಗ ಬುಡಕಟ್ಟು ಜನಾಂಗ, ಇವರು ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ. ನಂತರದಾಗಿ ಮಲೆಕುಡಿಯಾರ್, ಇವರು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಮತ್ತು ಕೊಡಗುದಲ್ಲಿ ಕಂಡುಬರುತ್ತಾರೆ. ನಂತರದಾಗಿ ಸೋಲಿಗರು, ಸೋಲಿಗರು ಬುಡಕಟ್ಟು ಜನಾಂಗದವರು ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ. ನಂತರ ಜನಾಂಗವೆಂದರೆ ಯರವ ಜನಾಂಗ, ಇವರು ಕೊಡಗು ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ. ನಂತರದಾಗಿ ಸಿದ್ದಿ ಬುಡಕಟ್ಟು ಜನಾಂಗ, ಇವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ. ತೋಡ ಬುಡಕಟ್ಟು ಜನಾಂಗ, ಇವರು ಉಡುಪಿ ಜಿಲ್ಲೆಯಲ್ಲಿ ಕಂಡುಬರುವ ಜನಾಂಗವಾಗಿದೆ. ನಂತರದಾಗಿ ಮರತಿ ಬುಡಕಟ್ಟು ಜನಾಂಗ, ಇವರು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ. ನಂತರದಾಗಿ ಇರುಳಿಗ, ಇರುಳಿಗ ಬುಡಕಟ್ಟು ಜನಾಂಗ, ಇವರು ರಾಮನಗರ ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ. ನಂತರದಾಗಿ ಹಕ್ಕಿ ಪಿಕ್ಕಿ ಬುಡಕಟ್ಟು ಜನಾಂಗದವರು ತುಮಕೂರು ಜಿಲ್ಲೆ, ಮೈಸೂರು ಜಿಲ್ಲೆ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತಾರೆ. ನಂತರದಾಗಿ ಆದಿಯನ್ ಬುಡಕಟ್ಟು ಜನಾಂಗ, ಇವರು ಬೆಂಗಳೂರು ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಇದೇ ಥರ ಮುಂದೆ ವಿಡಿಯೋ ಬರ್ತಾನೆ ಇರುತ್ತೆ, ಕಲಿತಾನೇ ಇರ್ತೀರಾ, ನೋಡ್ತಾ ಇರಿ. Thank you.